ಗೋವಾ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಶ್ರೀ ಉಮೇಶ್ ಕಾರಜೋಳ ಅವರ ನೇತೃತ್ವದಲ್ಲಿ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀ ಮಹಾಶಿವಶರಣರ ಮಾದಾರ ಚೆನ್ನಯ್ಯನವರ ಜಯಂತಿ ಹಾಗೂ ಜನಜಾಗೃತಿ ಸಮಾವೇಶವನ್ನು ಗೋವಾ ರಾಜ್ಯದ ಶ್ರೀರಾಮ ಮಂದಿರ, ಮಂಗೂರ್ ಹಿಲ್, ವಾಸ್ಕೋ ಗೋವಾದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನೂರ ಒಂದು ಕುಂಭಮೇಳ ಸಮೇತ ಹಾಗೂ ಸಾವಿರಾರು ಜನರ ಸಮೇತ ಬೃಹತ್ ಮೆರವಣಿಗೆ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಹನುಮಂತ ನರಸಲಗಿ ಮಾಜಿ ಸೈನಿಕರು ವಹಿಸಿಕೊಂಡು ಶ್ರೀ ಷಡಕ್ಷರ ಮುನಿ ಸ್ವಾಮೀಜಿ, ಶ್ರೀ ಆದಿಜಾಂಬವ ಮಹಾಸಂಸ್ಥಾನ ಮಠ ಹಿರಿಯೂರು ಜ್ಯೋತಿ ಬೆಳಗಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಶೈಲ್ ರತ್ನಾಕರ್ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಮಾದಿಗ ಸಂಘ ವಿಜಯಪುರ, ಶ್ರೀಕೃಷ್ಣ ಸಾಳಕರ್ ಶಾಸಕರು, ವಾಸ್ಕೋದಿಗಾಮ ಮತಕ್ಷೇತ್ರ ಶ್ರೀ ಸಂಕಲ್ಸ್ ಅಮೋಣ್ಕರ್ ಶಾಸಕರು, ಮುರ್ಗಾಂವ್ ಮತಕ್ಷೇತ್ರ ಶ್ರೀ ದ್ಯಾಮಣ್ಣ ಎಸ್ ಹರಿಜನ್ ಎಸ್ಸಿ ಅಧ್ಯಕ್ಷರು, ಭಾಜಪಾ ವಾಸ್ಕೋ ಘಟಕ ಹಾಗೂ ಶ್ರೀ ಬಸವರಾಜ್ ಗೌಡರ್ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ರಾಜ್ಯ ಮತ್ತು ಯುವ ಮುಖಂಡರುಗಳು ಶ್ರೀ ಯಶವಂತ್ ಕಿಂಗ್ ಸಡಾ ಘಟಕ, ಶ್ರೀ ರಾಜು ಹರಿಜನ್ ನ್ಯೂನಾಡೆಮ್ ಘಟಕ, ಶ್ರೀ ಮುದ್ದಪ್ಪ ಎಲ್ ಮಾದರ್ ಕಾಳಗಿ ಬೈನಾ ಘಟಕ, ಶ್ರೀ ಹೆಬ್ಬಾಳಪ್ಪ ಹೆರಾಕಲ್ ಬಿರ್ಲಾ ಘಟಕ, ಮಹಾಂತೇಶ್ ನರಸಲಗಿ, ರಾಜು ಹರಿಜನ್ ಸಮಾಜದ ಹಿರಿಯ ಸದಸ್ಯರು, ಶ್ರೀ ಧರ್ಮಣ್ಣ ಡಿ ಹಳ್ಳೂರ್ ಮಗೂರ್ ಹಿಲ್, ಶ್ರೀ ಯಲ್ಲಪ್ಪ ಎಂ ಬೋರಿ ಗಾಂಧಿನಗರ ವಾಸ್ಕೋ ಹಾಗೂ ನಿರೂಪಣೆಯನ್ನು ಶ್ರೀಮತಿ ಶೀಲಾ ಮಸ್ತ್ ವಹಿಸಿಕೊಂಡಿದ್ದರು.
ಇದೆ. ದಯವಿಟ್ಟು ರಾಜು ಹರಿಜನ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಹಲೋ, ಎಲ್ಲರಿಗೂ ಮೊದಲನೇದಾಗಿ ಶಿವಶರಣ ಮಾಧವ ಚೆನ್ನೈ ಜಯಂತಿಯವರ ಶುಭಾಶಯಗಳು. ಅದೇ ರೀತಿ ವೇದಿಕೆ ಮೇಲೆ ಆಶೀರ್ವಾದವಾಗಿರುವಂಥ ನನ್ನ ನೆಚ್ಚಿನ ಗುರುಗಳಾದಂಥ ಸಮಾಜದ ಕಳಸವಾಗಿರುವಂಥ ಶ್ರೀ ಷಡಕ್ಷರಿ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿ ನನ್ನ ಎಲ್ಲ ಬಾಂಧವರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಸಹೋದರರಿಗೂ ಸ್ವಾಗತಿಸುತ್ತಾ, ಇಂದು ಗೋವಾದಲ್ಲಿ ನಮ್ಮ ಮಾದಿಗರೊಂದಿಷ್ಟು ಒಕ್ಕಟ್ಟಾಗಿ ಸೇರಿ ಕಾರ್ಯಕ್ರಮ ಮಾಡತ್ತೇವೆ ಅಂದ್ರೆ ಗ್ರೇಟ್. ಯಾಕಂದ್ರೆ ನಮಗೆ ನಾಚಿಕೆ ಆಗ್ಬೇಕು.
ಮಾದಾರ ಚೆನ್ನಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆಯನ್ನು ಹಂಚಿಕೊಂಡು ಬಹಳಷ್ಟು ಅರ್ಥಪೂರ್ಣವಾಗಿ ಮಾತನಾಡಿದ ಮುರುಘಾ ಮತಕ್ಷೇತ್ರದ ಶಾಸಕರು, ಈ ಸಮುದಾಯದ ಬಗ್ಗೆ ಅಪಾರವಾದಂಥ ಕಾಳಜಿ ಇಟ್ಟುಕೊಂಡಿರುವಂಥ ಶ್ರೀ ಸಂಕಲ್ಪ ಅಮೋನಕರ್ ಅವರೇ, ಶ್ರೀಮತಿ ಸಂಕಲ್ಪ ಅಮೋನಾಕರ್ ಅವರೇ, ಶ್ರೀಕೃಷ್ಣ ದಸ್ತಾಳ್ಕರ್ ಅವರೇ, ಶಿವಪ್ಪನವರೇ, ಪುರುಷೋತ್ತಮ್ರವರೇ, ಹನುಮಂತ್ ನರಸಲಿಗಿಯವರೇ, ಯಶವಂತ್ ಕಿ ದೇವನ ಹರಳಗಿಯವರೇ, ಶ್ರೀಶೈಲ ರತ್ನಾಕರ್ ಅವರೇ, ದಮಣೇಶ್ ಹರಿಜನ್ ಅವರೇ, ಮುರಳೀಮೋಹನ್ ಶೆಟ್ಟಿ ಅವರೇ, ಬಸವರಾಜ್ ಗೌಡ್ರೆ, ಮುದ್ದಪ್ಪ ಎಲ್ ಮಾದರ್, ರಾಜು ಹರಿಜನ್, ಹೆಬ್ಬಳಪ್ಪ ಹೆರ್ಕರ್, ಧರ್ಮಣ್ಣ ಹಲ್ಲೂರ್, ಯಲ್ಲಪ್ಪ ಬೋರಿ, ಹನುಮಂತ್ ನರಸಲಗಿ ಮತ್ತು ನನ್ನ ಆತ್ಮೀಯ ಎಲ್ಲ ಬಂಧುಗಳ, ಒಂದು ಹೊರ ರಾಜ್ಯದಲ್ಲಿ ಜಯಂತ್ಯೋತ್ಸವದಲ್ಲಿ ನಾವು ಭಾಗವಹಿಸ್ತಕ್ಕಂಥ ವಿಚಾರ ಬಹುಶಃ ನಮ್ಮ ಬದುಕಿನಲ್ಲಿ ಬಹಳಷ್ಟು ಖುಷಿ ಪಡುವಂಥ ವಿಚಾರ. ಬರೀ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿದ್ದೇವೆ. ಆದರೆ ಪಕ್ಕದ ರಾಜ್ಯ ಗೋವಾದಲ್ಲಿ ಇರುವಂಥ ಕನ್ನಡಿಗರು, ಅದರಲ್ಲೂ ಮಾದಾರ ಸಮಾಜದ ಕನ್ನಡ ಭಾಷೆ ಮಾತನಾಡುವಂಥ ನನ್ನ ಭಕ್ತರು ಆಯೋಜನೆ ಮಾಡಿರುವಂಥ ಈ ಕಾರ್ಯಕ್ರಮ ಉದ್ದೇಶ ಬಹಳಷ್ಟು ಚೆನ್ನಾಗಿದೆ. ಮಾದಾರ ಚೆನ್ನಯ್ಯನವರು ನಮ್ಮ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಎಲ್ಲ ಸಮಾಜದವರು ಮಾದಾರ ಚೆನ್ನಯ್ಯನವರನ್ನ ಪ್ರೀತಿಸುವಂತ, ಗೌರವಿಸುವಂತ, ಪೂಜಿಸುವಂತ ವ್ಯಕ್ತಿತ್ವ ಉಳ್ಳ ವ್ಯಕ್ತಿ ಯಾರಾದರೂ ಇದ್ರೆ ಅದು ಮಾದಾರ ಚೆನ್ನಯ್ಯನವರು. ಜಗಜ್ಯೋತಿ ಬಸವಣ್ಣನವರೇ ಮಾದಾರ ಚೆನ್ನಯ್ಯನವರನ್ನ ನನ್ನ ತಂದೆ ಅಂತ ಹೇಳ್ಕೊಂತಾರೆ ಅಂದ್ರೆ ಅಷ್ಟೊಂದು ಭಕ್ತಿಯ ಪರಾಕಾಷ್ಠೆಯಲ್ಲಿ ನಮ್ಮ ಮಾದಾರ ಚೆನ್ನಯ್ಯ ಇದ್ರು. ಅವರ ವಚನಗಳು ಕಡಿಮೆ ಸಂಖ್ಯೆಯಲ್ಲಿ ಇದ್ರೂ ಕೂಡ ಆ ವಚನಗಳ ಸಾರ ಇಡೀ ದೇಶದ, ಇಡೀ ವಿಶ್ವದ ಜನರ ಬದುಕನ್ನ ಹಸನು ಮಾಡಲಿಕ್ಕೆ ಇರುವಂತ ಸೂತ್ರದ ಒಂದು ಸಾರ ಅವರ ವಚನಗಳು. ಅಂತ ವಚನಗಳನ್ನ ಕೊಟ್ಟಂತ ಮಾದಾರ ಚೆನ್ನಯ್ಯನವರನ್ನ ಪರಮಾತ್ಮ ಶಿವನೇ ಮೆಚ್ಚಿ ಅವನೆಡೆಗೆ ಹೋಗುವಂತ ವಿಚಾರವನ್ನು ಇತಿಹಾಸದಲ್ಲಿ ಕೇಳ್ತೀವಿ. ಯಾವತ್ತು ದೇವರುಗಳು ಸಾಮಾನ್ಯ ವ್ಯಕ್ತಿ ಅಥವಾ ಸನ್ಮಾನ್ಯ ವ್ಯಕ್ತಿಗಳ ಹತ್ರ ಹೋಗ್ತಾರೆ ಅಂದ್ರೆ ಆ ಮನುಷ್ಯ ನಿಜವಾಗಿ ಕೇವಲ ಮನುಷ್ಯನಲ್ಲ, ಮನುಷ್ಯತ್ವ ಮತ್ತು ಮಾನವತ್ವ ಮತ್ತು ದೈವತ್ವ ಇರುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಮಾದಾರ ಚೆನ್ನಯ್ಯ ಶರಣರು. ಅಂತ ಮಾದಾರ ಚೆನ್ನಯ್ಯ ಶರಣರ ಕುಲದ ನಾವು ಮಾದಿಗರು, ಅರ್ಥಾತ್ ಮಾದಾರರು. ಇವತ್ತು ಗೋವಾದಲ್ಲಿ ತುಂಬಾ ಚೆನ್ನಾಗಿ ಅರ್ಥಪೂರ್ಣವಾಗಿ ಜಯಂತ್ಯೋತ್ಸವವನ್ನು ಆಚರಿಸಿದ್ದೀರಾ. ಸುಮಾರು ಒಂದೂವರೆ ಗಂಟೆಗಳ ಕಾಲ ನಿಮ್ಮ ಮೆರವಣಿಗೆ, ಪೂರ್ಣ ಕುಂಭದ ಮೆರವಣಿಗೆ ನೋಡಿದ್ರೆ ನಿಮ್ಮಲ್ಲಿರುವಂತಹ ಭಕ್ತಿ, ಆಧ್ಯಾತ್ಮ, ಧಾರ್ಮಿಕ ಶ್ರದ್ಧೆ ನಮ್ಮನ್ನ ಖುಷಿ ಪಡಿಸ್ತಾರೆ. ಬಹುಶಃ ಇರ್ಬೇಕಿತ್ತು ಜನ, ಹೆಣ್ಮಕ್ಳು ಕೂತವರೆಲ್ಲ ಎದ್ದು ಹೋಗ್ಬಿಟ್ರು. ಮುಕ್ಕಾಲು ಪರ್ಸೆಂಟ್ ಗಂಡು ಮಕ್ಕಳು ಇದ್ದೀರಾ. ಬಹುಶಃ ಊಟದ ಸಮಯಕ್ಕೆ ಸ್ವಾಮೀಜಿಗಳಿಗೆ ಕೊಡೋದು ಜಾಸ್ತಿ ರೂಢಿ ಇದೆ ನಿಮಗೆ. ಯಾಕಂದ್ರೆ ಸ್ವಾಮಿಗಳಿಗಿನ್ನ ಜಾಸ್ತಿ ಮುಂಚೆ ಬೇರೆ ಮಾತಾಡಿರ್ತಾರಲ್ಲ, ಆ ಸಮಯ ನಾನು ಕೊಡ್ಬೇಕಾಗತ್ತೆ ಅವರಿಗೆ. ಯಾಕಂದ್ರೆ ಅವರು ಕೂಡ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಮಾತನಾಡುತ್ತಾರೆ. ಸ್ವಾಮೀಜಿಯವರು ಮಾತಾಡ್ತಾರೆ, ಯಾವಾಗಲೂ ಮಾತಾಡ್ತಿರ್ತಾರೆ. ಸ್ವಾಮೀಜಿಯವ್ರಿಗೆ ವಿರಾಮ ಬೇಕು ಅಂದ್ರೆ ಇಂಥವ್ರಿಗೆ ಮಾತಾಡ್ಲಿಕ್ಕೆ ಕೊಡ್ಬೇಕು. ಅದು ಕೂಡ ಚಂದವಾಗಿ ಮಾತಾಡಿದ್ದಾರೆ, ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ಮತ್ತೊಂದು ಹೇಳ್ತೀನಿ, ನನ್ನ ಮಾದಿಗ ಸಮಾಜ ಏನಿದೆ, ನೀವು ಧರ್ಮದ ಜೊತೆಗೆ ಧಾರ್ಮಿಕ ಆಚರಣೆಗಳ ಜೊತೆಗೆ ನೀವು ಸಾಮಾಜಿಕವಾಗಿ ಮುಂದೆ ಬರ್ಬೇಕಂದ್ರೆ ಆರ್ಥಿಕವಾಗಿ ನೀವು ಗಟ್ಟಿಯಾಗಬೇಕು. ನೀವು ಎಕನಾಮಿಕಲ್ ಸ್ಟೆಬಿಲಿಟಿ ಇರಬೇಕು. Then only you come mainstream of the society. Otherwise you are there only. What is the use from such a type of an attitude? There is no use at all. ಬರೀ ಆಚರಣೆಗಳು ನಮ್ಮ ಬದುಕನ್ನ ಗಟ್ಟಿ ಮಾಡೋದಿಲ್ಲ. ಆಚರಣೆಗಳು ನಮ್ಮ ಆತ್ಮತೃಪ್ತಿಗೆ. ನಿನ್ನ ಬದುಕಿನ ಆಚರಣೆ ಆಗಬೇಕಂದ್ರೆ ನೀನು ಶಿಕ್ಷಣವಂತನಾಗಬೇಕು. You must educate, you must have a education. ನೀನು ಎಜುಕೇಶನ್ ತಗೋಬೇಕು and get a job and earn money. Otherwise you cannot reach your goal. You want to reach your goal, you must earn, you must learn. Then only this is the logic of the future life. ನೋಡಿ, ನನ್ನ ಮಾದಿಗರು ನೀವು ಭಾರಿ ಕಡಿಮೆ ಓದಿದ್ದೀರಾ. ಹೆಚ್ಚು ಓದ್ಕೋಬೇಕು, ಹೆಚ್ಚು ವಿದ್ಯಾವಂತರಾಗಬೇಕು, ಹೆಚ್ಚು ಕೆಲಸದಲ್ಲಿರಬೇಕು. ನೋಡಿ, ಇವರು ಎಷ್ಟು ಚಂದ ಇವರು. We allocate some amount to the uplift and welfare of the Madiga community. This memorandum I put in front of the government. It must add in the budget. That is the um, willpower. Huh? Who is a good politician? You must handle such a type of qualities and speeches. ನೋಡಿ, ಇವತ್ತು ಇವ್ರು ಹೇಳಿದ್ದಾರೆ, ಮಾದಿಗರಿಗೆ ಪ್ರತ್ಯೇಕವಾಗಿ ಒಂದು ಬಜೆಟ್ನಲ್ಲಿ ಹಣವನ್ನು ಮೀಸಲಿಡುವಂತ ಕೆಲಸವನ್ನು ಸ್ವಾಮೀಜಿಯವರಿಗೆ ನಾನು ಹೇಳ್ತೀನಿ, ಇವರು ಈ ಸಮುದಾಯದ ಬಗ್ಗೆ ಇಟ್ಟಿರುವಂತ ಪ್ರೀತಿ, ಈ ಸಮುದಾಯ ಮೇಲ್ ಬರಬೇಕು ಅನ್ನುವಂತ ಕಾಳಜಿ. ಯಾವ ಕಾಳಜಿ ಇರುವಂತ ರಾಜಕಾರಣಿ ಇರ್ತಾರೆ ಅಂತವರು ಮತ್ತೆ ಮತ್ತೆ ನಿಮ್ಮ ಮುಂದೆ ಬರಬೇಕಾಗ್ತದೆ. ಕಾಳಜಿ ಇಲ್ಲದವರು ಬರಬಾರ್ದು. ಈ ರೀತಿ ಕಾಳಜಿ ಇರುವವರು ನಿಮ್ಮ ಮುಂದೆ ಇರಬೇಕು, ನಿಮ್ಮ ಮಡಿಲಿನಲ್ಲಿರಬೇಕು, ನಿಮ್ಮ ಜೊತೆಯಲ್ಲಿರಬೇಕು. ಇದು ಒಂದು ಬದಿ ಆದ್ರೆ ನಿಮ್ಮ ಜವಾಬ್ದಾರಿ ಅಂದ್ರೆ ನಿಮ್ಮ ಶ್ರದ್ಧೆ ನಾನು ಬಾರಿ ಒಪ್ಪಿದೆ. ಆದ್ರೆ ಸಮಾಜದಲ್ಲಿ ನೀವು ಮುಂದೆ ಬರ್ಬೇಕಂದ್ರೆ ಚಂದವಾಗಿ ಓದಬೇಕು, ಅಕ್ಷರ ಕಲಿಬೇಕು, ನಿಮ್ಮ ಮಕ್ಕಳನ್ನು ಓದಿಸ್ಬೇಕು, ಕೆಲಸ ಕೊಡಿಸ್ಬೇಕು, ಆ ಕೆಲಸದಿಂದ ದುಡಿದು ನಿಮ್ಮ ಬದುಕನ್ನು ಕಟ್ಟಬೇಕು, ನಿಮ್ಮ ಕುಟುಂಬವನ್ನ ಸಾಕಿ ಮತ್ತೊಂದು ಕುಟುಂಬಕ್ಕೆ ಆಸರೆಯಾಗಬೇಕು. ಇದೇ ಎಲ್ಲ ದಾರ್ಶನಿಕರು, ನಮ್ಮ ಸಂತರು, ಋಷಿಮುನಿಗಳಿಗೂ ಎಲ್ಲರೂ ಕಲಿಸಿದ ಈ ಸ್ವರೂಪ ಇದೆಯಲ್ಲ, ಈ ಸೂತ್ರ, ಅವರು ಚೆನ್ನಾಗಿದ್ದು ಇನ್ನೊಬ್ಬರನ್ನ ಚೆನ್ನಾಗಿದ್ದಾರೆ. ಈಗ ನಾವೇನ್ ಮಾಡ್ತಿದೀವಿ, ನಾವಷ್ಟೇ ಚೆನ್ನಾಗಿದ್ದೇವೆ, ಇನ್ನೊಬ್ರು ಚೆನ್ನಾಗಿಲ್ಲ. ಅದಕ್ಕೆ ಎರಡೂ ಕುಟುಂಬಗಳು ಚೆನ್ನಾಗಿರ್ಬೇಕಂದ್ರೆ ಇದು ಮ್ಯೂಚುವಲ್ ಕಾಂಟ್ರಿಬ್ಯೂಷನ್ ಆಗ್ಬೇಕು. ನಾನು ಕೊಡ್ಬೇಕು, ನಿನ್ನ ಹತ್ರ ತೆಗೆದುಕೊಳ್ಬೇಕು. ಇದು ಇದು ಇದ್ದಾಗ ಮಾತ್ರ ಈ ಸಮಾಜ ಮುಂದೆ ಬರ್ತದೆ ಅನ್ನುವಂಥ ಮಾತು ಹೇಳ್ತಾ, ಒಟ್ಟಾರೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನೀವು ಮೇಲೆ ಬರಬೇಕು. ಇಲ್ಲಿ ಜೆಡ್ ಪಿ ಟಿ ಪಿ ಇದೆಯೋ ಇಲ್ಲೋ, I don't know what is the status in position of the taluk panchayat. Z in Karnataka we having a taluk panchayat, that is the taluk administration lead by the those who are elected by the taluk level. That is the political background. Z P, that is a supreme. That is, there is one uh, uh, Z P president is uh, having a, a state minister uh, mm, grade. So I don't know. Uh, no, you don't know. Okay, okay. Uh, although in future, you please, uh, you give the opportunity to our people, Madiga people, to arise in politics. Please, uh, lift them. That is the only done by you only. Because such a kind of a qualities you have, sir, please. You are one of the good M L A. I express my grateful thanks to you and Missus M L A. ನೋಡಿ, ಯಾರು ನಮ್ಮನ್ನ ಲಿಫ್ಟ್ ಮಾಡ್ತಾರೆ ಅಂತವರು ಅಂತವರಿಗೆ ನಾವು ಬೆಲೆಯನ್ನು ಕೊಡಬೇಕು. ಆರ್ಥಿಕವಾಗಿ ನೀವು ಮುಂದೆ ಬರಲಿಕ್ಕೆ ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಹಾಗಾಗಿ ನಾವು ಕೂಡ ಮುಂದೆ ಬರಲಿಕ್ಕೆ ಒಬ್ಬರು ಯಾರು ಒಬ್ಬರನ್ನೇ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅಂಬೇಡ್ಕರ್ ಏನ್ ಹೇಳಿದ್ದಾರೆ, ನಿನ್ನ ಬದುಕನ್ನ ಪ್ರಗತಿಯ ಕಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಮತ್ತೊಬ್ಬರು ಬರ್ಲಿಕ್ಕೆ ಆಗೋದಿಲ್ಲ. ನಿನ್ನ ಬದುಕನ್ನ ನೀನು ಅಭಿವೃದ್ಧಿ ಕಡೆ ಹೋಗ್ಬೇಕಂದ್ರೆ ನಿನ್ನ ಅಭಿವೃದ್ಧಿಯ ಕೀಲಿ ಕೈ, key it is in your hand, ನಿನ್ ಕೈನಲ್ಲಿದೆ.
ಅದನ್ನ ಚಂದ ಬಳಸು, ಪ್ರಗತಿಯ ಬಾಗಿಲನ್ನ ತೆಗಿ ಅಂತ ಹೇಳಿದ್ದಾರೆ. ನನ್ನ ಅಭಿವೃದ್ಧಿ ನನ್ನ ಕೈಲಿದೆ. ಆ ಅಭಿವೃದ್ಧಿ ಯಾವುದರಿಂದ ಆಗುತ್ತೆ ಅಂದ್ರೆ ಎಜುಕೇಶನ್ ಇಂದ ಆಗುತ್ತೆ. Then knowledge, then job. ಈ ಮೂರು ಸೂತ್ರಗಳನ್ನ ನನ್ನ ಸಮಾಜ ತಿಳ್ಕೋಬೇಕಾಗ್ತದೆ. ಇದೆಲ್ಲ ತಿಳ್ಕೊಂಡು ನೀವು ಮುಂದೆ ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮತ್ತೆ ಗೋವಾಗೆ ಬರುವಂತೆ ಆಗ್ಲಿ. ನನಗೆ ಇಲ್ಲಿ ಕರೆಸಲಿಕ್ಕೆ ಮುದ್ದೆ ಬಿಹಾರದಿಂದ ಒಬ್ಬ ವ್ಯಕ್ತಿ ನನ್ನ ಭಕ್ತ ಪೂಜೆ ಫೋನ್ ಮಾಡಿದ್ರು, ಸ್ವಾಮೀಜಿ ಗೋವಾದಲ್ಲಿ ಕಾರ್ಯಕ್ರಮ ಇದೆ, ನೀವು ಮುಖ್ಯ ಅತಿಥಿ ಅಂತ. ಓಕೆ ಅಂದೆ. ಆ ಸಂದರ್ಭದಲ್ಲಿ ಗೋವಾದವರಿಗೆ ಫೋನ್ ಮಾಡಿದೆ, ಸ್ವಾಮೀಜಿ ಇದು ಒಂದು ಸ್ವಲ್ಪ ಏರುಪೇರಾಗಿ ಮುಂದಿನ ಸಮಯ ಹೇಳ್ತೀನಿ ಅಂದ್ರು. ಆಗ್ಬಹುದು ಅಂದೆ. ಮುಂದಿನ ಸಮಯದಲ್ಲಿ ನಾನು ಮರೀಲಿಲ್ಲ. ನಿಮ್ಮ ಪ್ರೀತಿಯ ಹೃದಯ ಸಿಂಹಾಸನದಲ್ಲಿ ಆದಿಜಾಂಬವ ಮಹಾಸಂಸ್ಥಾನವನ್ನು ನೀವು ಇಟ್ಕೊಂಡಿದ್ದೀರಲ್ಲ, ಅದಷ್ಟು ನನಗೆ ಹೆಮ್ಮೆ ಆಯಿತು. ಅದಕ್ಕೆ ನಿಮ್ಮ ಪ್ರೀತಿಯಿಂದ ಬಂದಿದ್ದೇನೆ. ಮತ್ತೆ ನನಗೆ ಶ್ರೀಶೈಲ ರತ್ನಾಕರ್ ಅಂತ ಈತ ಇನ್ನ ಉದಯೋನ್ಮುಖ ಯುವಕ, ಬಿಜಾಪುರದಲ್ಲಿ ಸಮಾಜದ ಬಗ್ಗೆ ಬಹಳಷ್ಟು ಕೆಲಸ ಮಾಡ್ತಾರೆ. ಶ್ರೀಶೈಲ ರತ್ನಾಕರ್ ಹೇಳಿದ್ರು, ಸ್ವಾಮೀಜಿ ಇಲ್ಲೆಲ್ಲ ನನ್ನ ಸಮುದಾಯದವರೇ, ಅಂದ್ರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಜಾಸ್ತಿ ಇದ್ದಾರೆ ಸ್ವಾಮೀಜಿ ಅಂತ. ಅದಕ್ಕೆ is the main person and coordinate to I am come here with help by Srishaila Ratnakar. ನೋಡಿ, ಈ ಕಡೆ ಶಿವಪ್ಪ ಅಂತ ಇದ್ದಾರೆ, is the state president of Madar Mahasabha in Karnataka. ತುಂಬಾ ಗುಡ್ ಆಕ್ಟಿವಿಸ್ಟ್, ಸೋಷಿಯಲ್ ಆಕ್ಟಿವಿಸ್ಟ್, ತುಂಬಾ ಚಂದ ಕೆಲಸ ಮಾಡ್ತಿದ್ದಾರೆ. ಇವರು ಕೂಡ ಒಂದು ಮಾದಾರ ಮಹಾಸಭಾ ಮಾಡಿದಾರಲ್ಲ, ಅದು ಎಲ್ಲ ಪಕ್ಷದವರು ಇದ್ದಾರೆ. ಮತ್ತೆ ನಾನು ಮಹಾಸಭೆಗೆ ಹೇಳೋದು ಅಂತಂದ್ರೆ ಎಲ್ಲವರನ್ನೇ ಇಟ್ಕೊಂಡು ಯಾರನ್ನೂ ಕೈ ಬಿಡೋಂಗಿಲ್ಲ, ಒಂದು ದೊಡ್ಡ ಸಮಾಜ ಮಾಡಿ ದೊಡ್ಡ ಸಮಾಜದ ಜೊತೆಗೆ ಸ್ವಾಮೀಜಿ ಇರ್ತೇನೆ ಅಂತ. ಇದು ನೋಡಿ, ಇದ್ರ ಬ್ಯಾಕ್ ಸೈಡ್ ಯಾರಿದ್ದಾರೆ, Food and Civil Supply Minister of the Government of Karnataka is the backbone of this organization. It is the one and only a good and loved organization in our Karnataka. Is the founder president, is the patron, is the Food and Civil Supply Minister. One of the Central Ex-Minister, Shri A. Narayana Swamy, Social Justice Minister, is also patron of this one. And one of the ex-minister of the Dimapur, he, he can also uh, join the hands with an organization. So all the politicians of our community support that uh, organizations. So ನೀವು ಕೂಡ ಈ ಗೋವಾ ರಾಜ್ಯದಲ್ಲಿ ಮಾದಿಗರ ಒಂದು ಸಮ ಸಮಾಜ ಕಟ್ಟಿ, ಮಾದಿಗರ ಸಮಾಜ ಕಟ್ಟಿ ನೀವೇ ಇಲ್ಲಿ ಅಧ್ಯಕ್ಷರು, ಗೋವಾ ರಾಜ್ಯಕ್ಕೆ ನೀವೇ ಅಧ್ಯಕ್ಷರು. ದಕ್ಷಿಣ ಭಾರತ ಅಂದಾಗ ಕರ್ನಾಟಕದ ಜೊತೆ ನೀವಿರ್ತೀರ. ಹಾಗಾಗಿ ಇಡೀ ದೇಶದಲ್ಲಿರುವ ಮಾದಿಗರು ಒಗ್ಗೂಡಿದರೆ ಪೊಲಿಟಿಕಲ್ ಪವರ್ ಸಿಗುತ್ತೆ, ಎಕನಾಮಿಕ್ ಆಗಿ ಮುಂದೆ ಬರ್ತೀರಾ, ಸೋಷಿಯಲಿ ನಿಮಗೆ ನಿಮ್ಗೆ ಇಂಥ ಮಾನ್ಯತೆ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನನ್ನು ಬಹಳಷ್ಟು ಪ್ರೀತಿಯಿಂದ ಹನುಮಂತು ಅನ್ನೋರು ನನಗೆ ಬಹಳಷ್ಟು ಸಂಪರ್ಕ ಎಲ್ಲಿದ್ದಾರೆ, ಹನುಮಂತು ಜೊತೆಗೆ ನನ್ನ ಸಂಪರ್ಕ. ಆ ನಂತರ ಶರಣು ಅವರನ್ನ ಮರೆಯಂಗಿಲ್ಲ. ಶರಣು ಎಲ್ಲಿದ್ದಾರೆ? Sharanu, I think is an engineer, I think contracting to person.
Uh, he taken to me in Titan Circle to this Rama Mandir and give some food to me. So I express my grateful thanks to Sharanu of my uh, community boy. ಹಂಗಾಗಿ ನೋಡಿ, ಒಬ್ಬ ಮ- ಮನುಷ್ಯನಿಗೆ ಒಂದು ಉಪಚಾರ, ಒಂದು ಗೌರವಿಸುವಂತ ಈ ಸಾಮಾನ್ಯ ಗುಣಗಳನ್ನ ನಾವು ಕಲಿಬೇಕು ಅಂತ ಹೇಳ್ತಾ, ಆ, ಮತ್ತೆ ನಿನ್ನ ತಂಡದ ಎಲ್ಲರಿಗೂ, ನನ್ನ ಮಾದಿಗ ಸಮುದಾಯದ ಎಲ್ಲರಿಗೂ, ನೀವಿಬ್ಬರು ಕೂಡ ನಿಮ್ಮ ಹೆಸರು ನಾನು ಹೇಳ್ತಿದ್ರು ಕೂಡ ನನ್ನ ಇಲ್ಲಿ ಹಾರ್ಟ್ ಅಲ್ಲಿ ಇದ್ದೀರಾ, ನೀವಿಬ್ರು ಹಾರ್ಟ್ ಅಲ್ಲಿ ಇದ್ದೀರಾ. ಈ- ಈ- ಈ ಕೆಲವರು ಏರ್ ಅಲ್ಲಿ ಇರ್ತಾರೆ, ಅಂದ್ರೆ air, A I R, air, but you are in my H E A R T. So ನೀವು ಕೂಡ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶರಣಾರ್ಥಿ.